ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತೊಂದು ಭೂ ಸ್ವಾಧೀನ. ಭೂ ಸ್ವಾಧೀನಕ್ಕೆ ಸ್ಥಳೀಯರು ರೈತರಿಂದ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಜಿಲ್ಲೆಯನ್ನ ಭೂ ಸ್ವಾಧೀನದ ಹಾಟ್ಸ್ಪಾಟ್ ಮಾಡಿಕೊಂಡಿದೆಯಾ ಅಂತ ಹೇಳಿ ಜಿಲ್ಲೆಯ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತೊಂದು ಭೂ ಸ್ವಾಧೀನ. ಭೂ ಸ್ವಾಧೀನಕ್ಕೆ ಸ್ಥಳೀಯರು ರೈತರಿಂದ ಭಾರೀ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಜಿಲ್ಲೆಯನ್ನ ಭೂ ಸ್ವಾಧೀನ ಹಾಟ್ಸ್ಪಾಟ್ ಮಾಡಿಕೊಂಡಿದೆಯಾ ಅಂತ ಪ್ರಶ್ನೆಯನ್ನ ಮಾಡಿರೋದು. ದೊಡ್ಡಬಳ್ಳಾಪುರ ತಾಲೂಕಿನ ಲಕ್ಕೇನಹಳ್ಳಿ ಬಳಿ ಡ್ಯಾಂ ನಿರ್ಮಾಣಕ್ಕೆ ಪ್ಲಾನ್ ನಡೀತಾ ಇದೆ. ಎತ್ತಿನಹೊಳೆ ಉದ್ದೇಶಿತ ಡ್ಯಾಂ ನಿರ್ಮಾಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆ ನಡೀತಾ ಇದೆ. ಡ್ಯಾಮ್ ಆದ್ರೆ ಲಕ್ಕೇನಹಳ್ಳಿ ಸುತ್ತಲಿನ 7 ಗ್ರಾಮಗಳು ಮುಳುಗಡೆಯ ಭೀತಿ. ಸುಮಾರು 7 ಗ್ರಾಮಗಳ 2673 ಎಕರೆ ಫಲವತ್ತಾದ ಭೂಮಿ ನಾಶವಾಗುವಂತ ಭೀತಿ ಇದೆ. ಶ್ರೀರಾಮನಹಳ್ಳಿ, ದಾಸರಪಾಳ್ಯ, ಗಾಣದಾಳು ಸೇರಿ 7 ಗ್ರಾಮಗಳಿಗೆ ಆತಂಕ ಇದೆ. ಪ್ರತಿಯೊಂದು ಯೋಜನೆಗೂ ರೈತರ ಫಲವತ್ತಾದ ಭೂಮಿಯೇ ಬೇಕಾ? ಈ ರೀತಿ ಭೂ ಸ್ವಾಧೀನ ಮಾಡ್ತಾ ಹೋದ್ರೆ ನಾವು ಮಣ್ಣು ತಿನ್ಬೇಕಾ ಹೊಟ್ಟೆಗೆ? ಡಿಸಿಎಂ dk shivakumar ಅವರಿಗೆ ರೈತರು ನೇರವಾಗಿ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ನಮ್ಮ ಭೂಮಿಯನ್ನ ಉಳಿಸಿಕೊಳ್ಳಲು ಉಸಿರು ಇರೋವರೆಗೂ ಹೋರಾಡ್ತೀವಿ, ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೀವಿ, ನಮ್ಮ ಭೂಮಿಯನ್ನ ಮಾತ್ರ ನಾವು ಬಿಡೋದಿಲ್ಲ. ನಮ್ಮ ಹಿರಿಯರಿಂದ ಬಂದ ಮನೆ, ಫಲವತ್ತಾದ ಭೂಮಿಯನ್ನ ಉಳಿಸಿಕೊಳ್ತೀವಿ. ಯಾವುದೇ ಕಾರಣಕ್ಕೂ ಲಕ್ಕೇನಹಳ್ಳಿ ಡ್ಯಾಂ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಕೂಡಲೇ ಸರ್ಕಾರದ ಈ ನಿಲುವನ್ನ ಹಿಂಪಡೆಯಬೇಕು ಅಂತ ರೈತರು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಯಾರೋ ಹಿಂದೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dk shivakumar ಅವರು ಈ ಗ್ರಾಮಕ್ಕೆ ಬಂದು ಹೋದಾಗ್ಲಿಂದ ತುಂಬಾ ಬದಲಾವಣೆಗಳು ಕಾಣ್ತಾ ಇದೀವಿ. ಯಾಕೆಂದ್ರೆ ಜನಗಳಿಗೆ ಆತಂಕ ಸೃಷ್ಟಿಯಾಗಿದೆ. ಯಾಕೆಂದ್ರೆ ನಾವು ತುಂಬಾ ದಿನದಿಂದ ಇಲ್ಲಿ ಕೃಷಿ ಮಾಡ್ಕೊಂಡು ಬೆಳೆಗಳನ್ನು ಬೆಳ್ಕೊಂಡು ರಾಗಿ ಇರ್ಬೋದು, ಅಡಿಕೆ ಅಂತೂ ತುಂಬಾ ಅತಿ ಹೆಚ್ಚು ಅಡಿಕೆ ಬೆಳೆಯಂತ ಪ್ರದೇಶ ಇದು. ಈ ಬೆಳೆ ಅಂತ ನಾವು ಎಲ್ಲಿ ಹೊರಗಡೆ ಹೋಗೋದು ಅನ್ನೋದು ಜನಗಳಿಗೆ ಆತಂಕ ಶುರುವಾಗಿ ಈ ದಿನ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ. ಜನಗಳು ಯಾರು ಕೂಡ ಮನೇಲಿಲ್ಲ, ಎಲ್ಲ ಹೊರಗಡೆ ಬಂದ್ಬಿಟ್ಟವ್ರೆ. ಎತ್ತಿನ ಡ್ಯಾಮ್ ಆಗೋದಾದ್ರೆ ನಮ್ಮನ್ನೇ ಖಾಲಿ ಮಾಡ್ತಾರೆ ಅಂದ್ರೆ ನಾವ್ ಯಾಕಪ್ಪ ಇಲ್ಲಿ ಇರ್ಬೇಕು ಅಂತ 7 ಗ್ರಾಮಗಳು ಹೋಗುತ್ತೆ. ನಾನು ಸರ್ಕಾರಕ್ಕೆ ಮನವಿ ನಾನು ಸುಮಾರು ಅಲ್ಲಿ 2-3 ನಾನು ಹತ್ರ ಮಾತಾಡಿದ್ದೀನಿ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಸರ್ ನೀವು MLA ಎಲೆಕ್ಷನ್ಗೆ, MP ಎಲೆಕ್ಷನ್ಗೆ ನೀವು ಕ್ಷೇತ್ರಗಳನ್ನ ಬದಲಾಯಿಸಂಗಲ್ಲ, ರೈತರನ್ನ ಬದಲಾಯಿಸಕ್ಕಾಗಲ್ಲ ಸರ್. ದಯಮಾಡಿ ನಿಮ್ಮ ಹತ್ರ ಕೈ ಮುಗಿದು ಕಳಕಳಿಯಲ್ಲೇ ಕೇಳ್ಕೊಳ್ತೀನಿ, ಈ ಡ್ಯಾಮ್ ವಿಚಾರನ ಇಲ್ಲಿಗೆ ಕೈ ಬಿಟ್ರೆ ನೀವು ಸರಿ ಹೋಗುತ್ತೆ, ನಮ್ಮ ರೈತರು ಆರಾಮಾಗಿರ್ತಾರೆ. ಒಂದ್ ವೇಳೆ ನೀವೇನಾದ್ರೂ ಡ್ಯಾಮ್ ಕೈ ಬಿಡ್ಲಿಲ್ಲ, ಇಲ್ಲೇ ಮಾಡ್ತೀವಿ ಅಂತಂದ್ರೆ ಎಣಗಳ ಮೇಲೆ ನೀವು ಡ್ಯಾಮ್ ಕಟ್ರಿ, ನಮ್ಗೆ ವಿಷ ಕೊಟ್ಬಿಡ್ರಿ, ನಾವು ಕುಡಿದು ಸತ್ತೋಗ್ಬಿಡ್ತೀವಿ, ಆ ದುಡ್ಡು ನೀವೇ ತಗೋಬಿಡ್ರಿ. ನಾವು DC ಆಫೀಸ್ಗೆ ಹೋಗಲ್ಲ, AC ಆಫೀಸ್ಗೆ ಹೋಗಲ್ಲ.
ನಾನು ಒಬ್ಬಳೇ ಹೆಣ್ಣೆಂಗ್ಸು ಸರ್. ಬೋರ ಕೇಳ್ರಿ ಇವ್ರನ್ನೆಲ್ಲ, ಬೋರ್ ಹಾಕ್ಸ್ಕೊಂಡು ಒಳ್ಳೆ ಒಬ್ಬಳೇ ಹೆಂಗ್ ಸ್ಪಾಟ್ ಬೀಳ್ತೇನೆ. 4 ಗಂಟೆ ರಾತ್ರಿ ಹೋಗಿ ನೀರು ತಿರ್ಕೊಂಡು ಕಷ್ಟ, ಕಡಿಯ ಹಾವಲ್ದ, ಉಯ್ಯ ಮಳೆ ಅಲ್ದ, ಈ ಹೆದರಿಕೆ ಭಯ ಏನು ಇಲ್ದಲೇ ಕೆಲಸ ಮಾಡ್ಕೊಂತೀನಿ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಎತ್ತಿನೊಳೆ ಮಾಡೋಕೆ ಅವಕಾಶ ಕೊಡಬೇಡಿ ಸರ್. ನಿಮ್ದೆಲ್ಲ ಸಪೋರ್ಟ್ ಇರಲಿ ಸರ್ ನಮಗೆ. ಭಿಕ್ಷುಕರು ಅಂತೂ ಮಾಡಬಾರ್ದು ನಾವು. ಭಿಕ್ಷುಕರಿಗೆ ಅಂದ್ರೆ ಅವ್ರ ಜೋಳಿಗೆನಾದ್ರೂ ಹಾಕೊಂಡು ಭಿಕ್ಷೆ ಮಾಡ್ತಾರೆ, ನಮ್ಮಿಂದ ಭಿಕ್ಷೆ ಮಾಡೋಕ್ಕೂ ಆಗಲ್ಲ ಸರ್, ಆಗಲ್ಲ ಸರ್. ಈಗಲೇ ಕುಗ್ಗೋಗ್ಬಿಟ್ಟಿದೀವಿ, ರಾತ್ರಿ ನಿದ್ರೆ ಬರಲ್ಲ, ಎದ್ರೆ ಅದೇ 2 ಅವರ್ ನಿದ್ದೆ ಮಾಡೋದು ಕಷ್ಟನೇ ಇವಾಗ ನಾವು ಸರ್. ಈಗ ಸರ್ ನಾವು ಬೆಂಗಳೂರಲ್ಲಿ ಇದ್ವಿ, ಬಂದು ಏನೋ ಒಂದು ಬೋರ್ ಹಾಕಿ ಒಂದು ಹುಣಸೆ ಗಿಡನಾದ್ರೂ ಬೆಳಿಬೇಕು ಅಂತ ಹೇಳಿ ಏನೋ ಒಂದು ಆಟದ ಮೇಲೆ ಬಂದು ಒಂದು ಬೋರ್ ಹಾಕಿಸ್ದೆ. ಇವಾಗ ಎಣ್ಣೆ ಹೆಂಗ್ ಅಷ್ಟು ಪಾಟ್ ಬೀಳ್ತಾ ಇದೆ.
ಸರ್, ಈಗ ಶ್ರೀರಾಮನಹಳ್ಳಿ ಹತ್ರ ಡ್ಯಾಮ್ ಆಗೋದೇ ನಮ್ಗೆ ಗೊತ್ತೇ ಇರಲಿಲ್ಲ, ಮಾಹಿತಿನೂ ಇಲ್ಲ. ಫಸ್ಟು ದೇವರಾಯನದುರ್ಗ ಹಾಕಿದ್ರು, ಅಲ್ಲಿಂದ ಬೈರ್ಗೊಂಡ್ಲ ಅಂದ್ರು, ಅಲ್ಲಿಂದ ಮರಮಾಚ್ಬಿಟ್ಟು ಇಲ್ಲ ಪೈಪ್ ಲೈನ್ ತಗೊಂಬೋದು ಹೌದೇನೋ ಅಂತ ಸುಮ್ಮನಿದ್ವಿ. ಈಗ ಶ್ರೀರಾಮನಹಳ್ಳಿ ಹತ್ರನೇ ಡ್ಯಾಮ್ ಮಾಡ್ಬೇಕು ಅಂತ ಹಠ ಮಾಡ್ಕೊಂಡು ಮೊನ್ನೆ DK ಎಲ್ಲ ಬಂದು ಗೊತ್ತಿಲ್ದಂಗೆ ಯಾರಿಗೂ ಗೊತ್ತಿರಲ್ಲ ಬಂದ್ಬಿಟ್ಟು ಅವರು ಏನ್ ರಿಪೋರ್ಟ್ ಮಾಡ್ಬೇಕು ಹೋಗಿದ್ವಿ, ಮೀಟಿಂಗ್ ಮಾಡಿ ಬಂದ್ವಿ ಅಂತ ರಿಪೋರ್ಟ್ ಮಾಡಿ ಸರ್ಕಾರ ಕೊಟ್ಟು ಬಜೆಟ್ ಎನ್ಸ್ಕೊಳಕ್ ಅವ್ರು ಮಾಡ್ತಾವ್ರಿ. ಅದಕ್ಕೆ ಈಗ ನಮ್ಮ ಬರೇ ಒಬ್ಬೊಬ್ರಿಗೆ ಅರ್ಧ ಎಕರೆ ಕಾಲು ಎಕರೆ ಹಿಂಗ ಅಂತಂದ್ರ ಭಾಗಗಳು ಈ ಜಮೀನುಗಳು ನಮ್ ಕಡೆ ಅದು ನಮ್ದು ಬರಡು ಭೂಮಿ ಅಲ್ಲ, ಒಳ್ಳೆ ಫಲವತ್ತಾದ ಭೂಮಿ ಹತ್ರ ಡ್ಯಾಮ್ ಮಾಡ್ಬೇಕು ಅಂದ್ರೆ ಅವ್ರೇನು ರೈತರ ಮಕ್ಕಳು.
ಗಮನಿಸ್ತಾ ಇದ್ದೀವಿ ರೈತರೆಲ್ಲ ಹೋರಾಟವನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಮ್ಮ ಪ್ರಾಣ ಬೇಕಾದರೂ ಬಿಡ್ತೀವಿ, ಉಸಿರು ಬೇಕಾದರೂ ಬಿಡ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಜಮೀನನ್ನ ಬಿಟ್ಕೊಡೋದಿಲ್ಲ. ಇದು ನಮ್ಮ ಹಿರಿಯರಿಂದ ಬಂದಿರುವಂಥ ಆಸ್ತಿ, ಫಲವತ್ತಾದ ಭೂಮಿ ಇದೆ, ಇದು ಯಾವುದೋ ಬರಡು ಭೂಮಿ ಅಲ್ಲ. ಇದನ್ನು ಹೆಂಗ್ರಿ ಬಿಟ್ಕೊಡಕ್ಕಾಗುತ್ತೆ? ದೊಡ್ಡಬಳ್ಳಾಪುರ ತಾಲೂಕಿನ ಲಕ್ಕೇನಹಳ್ಳಿ ಬಳಿ ಡ್ಯಾಮ್ ನಿರ್ಮಾಣ ಮಾಡುವುದಕ್ಕೆ dk shivakumar ಸೇರಿದಂತೆ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ, ಎತ್ತಿನ ಹೊಳೆ ಉದ್ದೇಶಿತ ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ. ಸೊ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಈಗ ಒಬ್ರು ರೈತರು ಅಶ್ವಥ್ ನಾರಾಯಣ್ ಸಂಪರ್ಕದಲ್ಲಿದ್ದಾರೆ. ಅಶ್ವಥ್ ನಾರಾಯಣ್ ಅವರೇ, ನಮಸ್ಕಾರ.
ಹಾಂ, ನಮಸ್ಕಾರ ಹೇಳಿ.
ಈಗ ನೀವು ಹೇಳಿ, ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದೀರಲ್ಲ, ಯಾಕೆ, ಏನ್ ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಹಲೋ ಹಲೋ
ಅಶ್ವಥ್ ನಾರಾಯಣ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ,
ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮಗೆ?
ಏನು ಚಲ್ದಪ್ಪ.
ಓಕೆ ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಗಮನಿಸ್ತಾ ಇದ್ವಿ, ಒಂದು ಕಡೆಗೆ ಅಲ್ಲಿ ಯಾವುದೇ ರೀತಿಯಾದಂಥ ಡ್ಯಾಮ್ ಬೇಡ, ಅಲ್ಲಿ ಡ್ಯಾಮ್ ಕಟ್ಟಿದ್ದೇ ಆದರೆ ಸುತ್ತಮುತ್ತ ದೊಡ್ಡಬಳ್ಳಾಪುರದ ಲಕ್ಕೇನಹಳ್ಳಿಯ ಭಾಗದ ಸುತ್ತಮುತ್ತ ಇರುವಂಥ 7 ಹಳ್ಳಿಗಳಿಗೆ ಮುಳುಗಡೆಯ ಭೀತಿ ಇದೆ, ಮುಳುಗಡೆಯ ಭೀತಿ. ಅದಕ್ಕಿಂತ ಪ್ರಮುಖವಾದಂಥ ಉದ್ದೇಶ ಏನು ಗೊತ್ತಾ ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ? ನಾವ್ ಯಾಕ್ರಿ ನಮ್ಮ ಹೊಲ ಬಿಟ್ಕೊಡ್ಬೇಕು, ನಮ್ಮ ಜಮೀನು ಬಿಟ್ಕೊಡ್ಬೇಕು, ಫಲವತ್ತಾದ ಭೂಮಿ ಇದು. ಒಬ್ರು ಮಹಿಳೆ ಮಾತಾಡೋದನ್ನ ಕೇಳಿಸ್ಕೊಂಡಿವಿ ನಾವು. ನಾನು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೆ, ನನಗೆ ಯಾರೂ ಇಲ್ಲ, ಒಂದು ಹೆಣ್ಣೆಂಗಸು ಬಂದು ಇಲ್ಲಿ ಬೋರ್ ಹೊಡಿಸಿದೀವಿ, ಏನಾದರೂ ಬೆಳಿಬೇಕು ಅಂತ ಹೇಳಿ ಹಠಕ್ಕೆ ನಿಂತಿದ್ದೀನಿ. ಈ ಸಂದರ್ಭದಲ್ಲಿ ಇವರು ಬಂದು ಜಮೀನು ಕೊಡಬೇಕು, ಡ್ಯಾಮ್ ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಮ್ಮನ್ನು ಬೀದಿಗೆ ತಳ್ಳಬೇಕು ಅಂತ ಅನ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾರೆ ಅವರು. ಭಿಕ್ಷೆ ಬೇಡಕ್ಕೂ ಇದಾಗಲ್ಲ ನಮಗೆ, ಭಿಕ್ಷೆ ಬೇಡಕ್ಕೂ ಆಗಲ್ಲ ನಮಗೆ, ಆ ಪರಿಸ್ಥಿತಿಗೆ ನೀವು ತರಬೇಡಿ, ನಾವಂತೂ ನಮ್ಮ ಜಮೀನನ್ನ ಬಿಟ್ಕೊಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಮತ್ತು dk shivakumar ಅವರ ವಿರುದ್ಧನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಇಲ್ಲಿ ರೈತ ವರ್ಗ. ನೋಡಿ, ಇಲ್ಲಿ ವಯಸ್ಸಾದವರೆಲ್ಲ ಬಂದಿದ್ದಾರೆ, ಮಹಿಳೆಯರು ಬಂದಿದ್ದಾರೆ. ಯಾಕ್ರಿ ಬಿಟ್ಕೊಡ್ಬೇಕು ನಮ್ಮ ಹೊಲ ಗದ್ದೆನ, ನಮ್ಮ ಜಮೀನನ್ನ ಅಂತ ಹೇಳಿ ಅವ್ರು ಪ್ರಶ್ನೆ ಮಾಡ್ತಾ ಇರೋದು. ಅವ್ರು ಪ್ರಶ್ನೆ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪೇ ಇಲ್ಲ. ಅವರ ಆಸ್ತಿ ಅದು. ಅವರ ಒಪ್ಪಿಗೆಯನ್ನ ಪಡೆದುಕೊಳ್ಳದೆ ಸರ್ಕಾರ ಅಲ್ಲಿ ಹೋಗಿ ಇದೇ ಜಾಗ ಅಂತ ಹೇಳಿ ಗುರುತಿಸ್ಕೊಂಡು ಬರುತ್ತೆ ಅಂತ ಅಂದ್ರೆ ಇದು ಯಾವ ನ್ಯಾಯ ಸ್ವಾಮಿ? ಯಾವ ನ್ಯಾಯ ಇದು? ಅಲ್ಲಿನ ರೈತರನ್ನ ಏನೇ ಕೆಲಸಗಳಾಗ್ಬೋದು, ಏನೇ ಒಂದು ಫ್ಯಾಕ್ಟ್ರಿ ಕಟ್ಟಬೇಕಾ ಸರ್ಕಾರದ ವತಿಯಿಂದ, ಆ ಜಮೀನು ಗುರುತಿಸಬಹುದು. ಗುರುತಿಸಿ ಈ ಜಮೀನು ಯಾರಿಗೆ ಸೇರಿದ್ದು ಅಂತ ಹೇಳಿ ಅವ್ರನ್ನೆಲ್ಲ ಕರೆಸಿ, ನೋಡ್ರಪ್ಪ ಹಿಂಗೆ ಮಾಡ್ತಾ ಇದ್ದೀವಿ, ನೀವು ಜಮೀನು ಕೊಟ್ಟರೆ ನಾವು ಒಂದು ಫ್ಯಾಕ್ಟ್ರಿ ನಿರ್ಮಾಣ ಮಾಡ್ತೀವಿ ಅಥವಾ ಇನ್ನೇನೋ ನಿರ್ಮಾಣ ಮಾಡ್ತೀವಿ, ಸೊ ನಿಮ್ಮ ಒಪ್ಪಿಗೆ ಬೇಕು ಅಂತ ಕೇಳಲೇಬೇಕು, ಅದು ಕಡ್ಡಾಯ. ಫೋರ್ಸೇಬಲಿ ಏನೂ ಮಾಡೋಕ್ಕಾಗಲ್ಲ ಸರ್ಕಾರಕ್ಕೆ. ಫೋರ್ಸೇಬಲಿ ರೈತರನ್ನ ಹಿಡಿದಿಟ್ಕೊಂಡು ಅಥವಾ ರೈತರನ್ನ ದೂರ ತಳ್ಳಿ ನಾವು ಡ್ಯಾಮ್ ಕಟ್ತೀವಿ ಅಂತ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಅವ್ರು ಹೇಳ್ತಾನೆ ಇದ್ದಾರೆ, ದಿಟ್ಟವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಈಗ ಹೋರಾಟಗಾರರು, ರೈತರು. ನಮ್ಮ ಪ್ರಾಣ ಬೇಕಾದ್ರೂ ಹೋಗ್ಲಿ, ನಾವು ಜಮೀನನ್ನ ಕೊಡಲ್ಲ, ಒಂದು ಇಂಚು ಜಾಗ ಕೂಡ ಕೊಡಲ್ಲ ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಬಹಳ ಪ್ರಮುಖವಾಗಿ dk shivakumar ಅವರಿಗೆ ಅಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ ಎಲ್ಲರೂ ಕೂಡ, ನಮ್ಮನ್ನ ಬೀದಿಗೆ ತಳ್ಳೋದಕ್ಕೆ ಹೋಗ್ಬೇಡಿ, ನಮ್ಮ ಜೀವನ ಇರೋದೇ ಈ ಭೂಮಿಲಿ, ನಮ್ಮ ಜೀವ ಇರೋದೇ ಈ ಭೂಮಿಲಿ, ನಾವು ಕೊಡಲ್ಲ. ಸೊ ಅವರ ಉದ್ದೇಶ ಸ್ಪಷ್ಟವಾಗಿದೆ.